Hi friends, welcome to my YouTube channel Vinu Halli life vinu Halli life. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ಬರ್ರಿ, ಇದು ಶುಕ್ರವಾರ ಸಂಜೆ ವ್ಲಾಗ್ ಆಗಿರುತ್ತೆ. ಇವತ್ತು ಬೆಳಗ್ಗೆ ನನಗೆ ತುಂಬ ಜ್ವರ ಬಂದಿತ್ತು ಮತ್ತು ನನ್ನ ಪೀರಿಯಡ್ ಬೇರೆ ಸ್ಟಾರ್ಟ್ ಆಗಿದೆ. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಲಿಲ್ಲ ಬೆಳಗ್ಗೆದು. ಪಾಪುಗೆ ಫೀಡಿಂಗ್ ಬಿಡಿಸಿದ್ದೀನಿ, ಅದ್ರ ನೋವಿಗೆ ಜ್ವರ ಬಂದಿತ್ತು ನನಗೆ. ಹಾಸ್ಪಿಟ್ಲಿಗೆ ಹೋಗಿ ಬಂದೆ. ಈಗ ಸ್ನಾನ ಮಾಡಿ ಸಂಜೆ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನಾನು ಹಾಕ್ತಿರೋ ಯೂನಿಫಾರಮ್ ಗುಂಡಿ ಬಂದುಬಿಟ್ಟು ಇದು. ನಾನು ಒಂದು ತಿಂಗಳು ಟ್ರೈನಿಂಗ್ ಹೋಗಿದ್ದೆ, ಅವಾಗ ಕಲಿತು ಇಸ್ಕೊಂಡು ಬಂದಿದ್ದೆ ಅಲ್ಲಿ ಆ ಪಕ್ಕದಲ್ಲಿ. ಅವ್ರಿಗೆ ರೆಡಿ ಮಾಡಿಕೊಡ್ಬೇಕಾಗಿತ್ತು. ಇದೊಂದು ಲಾಸ್ಟ್ ಇತ್ತು, ಅದಕ್ಕೆ ಕೊಟ್ಟು ಕಳ್ಸೋಣ, ಅವ್ರು ಸಾಯಂಕಾಲ ಬರ್ತೀವಿ ಅಂತ ಹೇಳಿದರು ಆರು ಗಂಟೆ ಹಂಗೆ. ಅದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇನ್ನೇನಾಯಿತು ರೆಡಿ ಮಾಡೋದು. ನನ್ನ ಮ ಈಗ ಹೀರೆಕಾಯಿ ಬೋಂಡ ಮಾಡಿಕೊಡಮ್ಮ ಅಂತ ಕೇಳಿದರು, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಿಟ್ಟೆಲ್ಲ ಕಲಸಿದ್ದಾಗಿದೆ ಮತ್ತು ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ಹೀರೆಕಾಯಿ ಮತ್ತು ಸ್ವಲ್ಪ ಆಲೂಗಡ್ಡೆ. ಆಲೂಗಡ್ಡೆ ಸ್ವಲ್ಪ ಭಾಳ ಹೊತ್ತಾಯಿತು ಹೆಚ್ಚಿಟ್ಟು, ಅದಕ್ಕೆ ಅದು ಕರ್ರಗಾಗಿದೆ, ಮತ್ತು ಅದನ್ನ ವಾಶ್ ಮಾಡ್ಕೋಬೇಕು. ಬನ್ನಿ ಫ್ರೆಂಡ್ಸ್, ನಮ್ಮ ಮನೇಲಿ ಹೀರೆಕಾಯಿ ಬೋಂಡ ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಹೀರೆಕಾಯಿ ಬಜ್ಜಿಗೆ ಕಲಸಬೇಕಾದ್ರೆ ನಾನು ಅದರಲ್ಲಿ ಸ್ವಲ್ಪ ಉಪ್ಪು, ಜೀರಿಗೆ, ಸ್ವಲ್ಪ ಸೋಡಾ, ಒಂದು ಕಾಲು ಚಮಚದಷ್ಟು ಮಾರುತಿ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ. ಭಾಳ ಚೆನ್ನಾಗಿರುತ್ತೆ ಇದು ತಿನ್ನೋಕ್ಕೆ. ಈ ಚಳಿಗೆ ಒಳ್ಳೆ ಸ್ನ್ಯಾಕ್ಸ್ ಆಗಿದೆ ನಮ್ಮ ಮನೇಲಿ. ಸಂಜೆ ಇವಾಗ ಒಂದು ಆರೂವರೆ ಇರ್ಬೋದು. ನನ್ನ ಮಗನಿಗೆ ಭಾಳ ಇಷ್ಟ ಈ ಥರದ್ದೆಲ್ಲ. ಇವಾಗ ಬೇರೆ ಅವನು ಫೀಡ್ ಮಾಡಿಬಿಟ್ಟಿರೋದ್ರಿಂದ ಏನು ತಿನ್ನಬೇಕು ಏನು ಬಿಡಬೇಕು ಅಂತ ಕಾಯ್ತಾ ಇರ್ತಾನೆ. ಭಾಳ ಚೆನ್ನಾಗಾಗಿದೆ ಬಜ್ಜಿ. ಯಾಕೆ ಇವರು ಎಣ್ಣೆ ಇಷ್ಟು ಸ್ವಲ್ಪ ಹಾಕಿದ್ದಾರೆ ಅಂತ ನೀವು ಅಂದ್ಕೊಳ್ಬೋದು. ನಾನು ಯಾವಾಗಲೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿನೇ ಕರಿಯೋದು. ಲಾಸ್ಟ್ ಮಿಕ್ಕಿದ್ದನ್ನ ಚೆಲ್ಲಲ್ಲ ನಾವು. ನಮ್ಮ ಮನೇಲಿ ಪಟ್ಲಿ ಮರಿ ಇದೆಯಲ್ಲ, ಅದಕ್ಕೆ ಬೇರೆ ಲೋಟದಾಗ ಹಾಕಿಟ್ಕೊತೀನಿ. ಮತ್ತು ಇಷ್ಟೇ ಎಣ್ಣೆನೇ ಹಾಕ್ತೀನಿ. ಅದೇನಾದರೂ ಕರ್ರಗಾಯ್ತಂದರೆ ಅದನ್ನ ತೆಗಿತೀನಿ ಎಣ್ಣೆ. ಅದಕ್ಕೆ ನಾನು ಯಾವಾಗಲೂ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಮಾಡ್ಕೊತೀನಿ. ತಪ್ಪು ತಿಳ್ಕೊಬೇಡ್ರಿ ಆಮೇಲೆ ಇವ್ರೇನು ಕಂಜೂಸ ಅಂತೇಳ್ಬಿಟ್ಟು. ಈ ಥರ ಇರುತ್ತೆ ನಮ್ಮ ಮನೆ ಬಜ್ಜಿ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಬಂದು ಶುಕ್ರವಾರದ ಸಂಜೆ. ಬೆಳಗ್ಗೆ ಟೈಮ್ ಅಂತೂ ಭಾಳ ಸಫರ್ ಪಟ್ಬಿಟ್ಟಿದ್ದೀನಿ. ನನಗೆ ಇವತ್ತು ಜ್ವರ ಮತ್ತು ಒಂದು ಕಡೆ ಹೊಟ್ಟೆ ನೋವು ಪ್ರಾಬ್ಲಮ್ಮು. ನನ್ನ ಪರಿಸ್ಥಿತಿ ಭಾಳ ಕೆಟ್ಟೋಗಿತ್ತು ಇವತ್ತು ಬೆಳಗ್ಗೆ. ಈಗ ಸಂಜೆ ಇಂದ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ ನಾನು. ಅವ್ರ ಅಪ್ಪಾಜಿ ಗೋಬಿ ತಂದಿದ್ದರು.
ಗೋಬಿ ಮತ್ತು ಬಜ್ಜಿ ಎರಡೂ ರೆಡಿ ಇದೆ. ನನ್ನ ಮಕ್ಕಳದ್ದು ಇವತ್ತು ಹಬ್ಬ. ಇವತ್ತೇನು ಅಡುಗೆ ಮಾಡಬೇಡ, ಜ್ವರ ಬೇರೆ ಬಂದಿತ್ತಲ್ಲ, ಹುಷಾರಿಲ್ಲ ಅಂತ ಹೇಳಿದರು. ಸಂಜೆ ಏನಾದರೂ ತರ್ತೀನಿ ಅಂತ ಹೇಳಿದರು. ಅದೇನು ತರ್ತಾರೋ ಗೊತ್ತಿಲ್ಲ, ಊಟಕ್ಕೆ ನೋಡಬೇಕು. ನಾನು ಬಜ್ಜಿ ಮಾಡಿದ್ದೀನಿ. ಹಾಂ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇದು ಬಂದು ಶನಿವಾರ ಬೆಳಿಗ್ಗೆ ಬ್ಲಾಗ್ ಆಗಿರುತ್ತೆ. ಇವತ್ತು ನೋಡಿ ಬೆಳ ಬೆಳಿಗ್ಗೆನೇ ಎದ್ದು ಹೊರಗಡೆ ಬಂದಿದ್ದೀನಿ. ಇನ್ನು ಅಡುಗೆ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಹೋಗ್ ಹೋಗ್ತಾ ಇದ್ದೀನಿ ತೋಟದ ಕಡೆ. ಏನೋ ಒಂಥರ ನೆಮ್ಮದಿ ಆಗುತ್ತೆ ಬೆಳಗ್ಗೆ ಬೆಳಗ್ಗೆ ಹೋಗಿ ಹೊರಗಡೆ ಹೋಗಿ ಬಂದರೆ. ಮನೆಗೆ ಬಂದೆ, ಕಾಯಿ ಮತ್ತು ಕಡಲೆ ಬೀಜ ಹುರಿದು ಮಿಕ್ಸಿಗೆ ಹಾಕ್ಕೊಂಡೆ. ಏನು ಸಾಂಬಾರು ಮಾಡೋಣ ಅಂತ ಚಿಂತೆ ಮಾಡ್ತಾಯಿದ್ದೆ. ಬಿಡಿ, ಬದನೆಕಾಯಿ ಇತ್ತಲ್ಲ, ಬದನೆಕಾಯಿ ಸಾಂಬಾರು ಮಾಡೋಣ. ಹೆಂಗೋ ಸಾಯಂಕಾಲನೂ ಅದೇ ಆಗುತ್ತೆ. ಸಾಯಂಕಾಲ ಚಪಾತಿ ಮಾಡ್ಬೋದು. ಮತ್ತು ತೊಂಡೆಕಾಯಿ ಇದೆ ಪಲ್ಯಕ್ಕೆ. ಈಗ ಒಂದು ಹಂತ ಟಮಟೆ ಹಣ್ಣು ಎಲ್ಲ ರೆಡಿ ಮಾಡ್ಕೊಂಡೆ. ನಾನು ಬದನೆಕಾಯಿ ಸಾಂಬಾರಿಗೆ ಕಾಯಿ ಮತ್ತು ಶೇಂಗಾ ಬೀಜ, ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡು ಮಿಕ್ಸಿ ಮಾಡಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಹಾಕ್ಬಿಟ್ಟು ಒಗ್ಗರಣೆ ಜೊತೆ ಖಾರ ಸೇರಿಸ್ತೀನಿ ರುಬ್ಕೊಂಡಿರೋದು. ಚಪಾತಿಗೆ ಮಾತ್ರ ಚೆನ್ನಾಗಿರುತ್ತೆ. ಈಗ ಈ ಸಾಂಬಾರು ಜೊತೆ ಮುದ್ದೆ ಮಾಡ್ತೀನಿ, ಮುದ್ದೆ ಅನ್ನ. ಮಧ್ಯಾಹ್ನ ಲಂಚ್ಗೆ ಅನ್ನ ಸಾಂಬಾರು ಕಟ್ಟಿ ಕಳಿಸ್ತೀನಿ ನಮ್ಮ ಮನೆಯವ್ರಿಗೆ. ಇಲ್ಲಿ ಮುದ್ದೆ ಊಟ ಮಾಡೋಗ್ತಾರೆ. ಒಗ್ಗರಣೆ ರೆಡಿ ಆಯಿತು. ಈಗ ಒಗ್ಗರಣೆ ಜೊತೆನೇ ಖಾರ ಸೇರಿಸ್ತೀನಿ. ಒಗ್ಗರಣೆ ಜೊತೆ ಖಾರ ಸೇರಿಸಿ ಬದನೆಕಾಯಿ ಸಿಲ್ಗೊಯ್ಬಿಟ್ಟು ತುಂಬಿದರೆ ಚೆನ್ನಾಗಿರುತ್ತೆ. ನೋಡಿ, ಬದನೆಕಾಯಿಗೆಲ್ಲ ಖಾರ ತುಂಬಿಟ್ಟಿದ್ದೀನಿ. ಈಗ ಪಾತ್ರೆಲ್ಲ ಹಾಕ್ಬಿಟ್ಟು ಮಿಕ್ಸಿಯಲ್ಲ ಇರೋ ಖಾರನೆಲ್ಲ ತೊಳೆದು ಅದರಲ್ಲಿ ಹಾಕ್ಬಿಡ್ತೀನಿ. ಸಾಂಬಾರು ಬೇಗ ಆಗುತ್ತೆ ಅಂತ. ಈ ಸಾಂಬಾರು ಜೊತೆ ನಾನು ನಮ್ಮ ಮನೇಲಿ ಬದನೆಕಾಯಿ ಎಣ್ಗಾಯಿ ಸಾಂಬಾರು ಈ ಥರ ಮಾಡ್ತೀನಿ. ನೀವು ಯಾವ ಥರ ಮಾಡ್ತೀರಾ ಅಂತ ತಿಳಿಸಿ. ಮತ್ತು ನನ್ನ ಮಗನಿಗೆ ಇಡ್ಲಿ ತಂದು ಕೊಟ್ಟಿದ್ದಾರೆ. ಇಡ್ಲಿ, ಮೆಣಸಿನ್ಕಾಯಿ, ಸಾಂಬಾರು, ಚಟ್ನಿ ಕೇಳ್ತಾ ಇದ್ದಾನೆ. ಅವನೊಂದು ಸ್ವಲ್ಪ ಹೊಟ್ಟೆ ಹಸಿವು ಆಗಿಬಿಟ್ಟಿದೆ ಅವನಿಗೆ. ಫೀಡ್ ಮಾಡೋದು ಬಿಡಿಸ್ದಾಗಿದ್ದ ಊಟ ಚೆನ್ನಾಗಿ ಮಾಡ್ತಾನೆ.
ಬೇಗ ಹಾಕು ಅಂತ ಹೇಳ್ತಿದ್ದಾನೆ ತಟ್ಟೆಲಿ. ಅವನಿಗೆ ಇಡ್ಲಿ ಅಂದರೆ ಇಷ್ಟ. ಕೈ ತೊಳೆದಿಲ್ಲ ಅಂತ ಹೇಳ್ತಿದ್ದೀನಿ. ನನ್ನ ಮಗಳ ಹತ್ರ ಕೈ ತೊಳಸ್ಕೊಂಡು ಬಂದ, ಮತ್ತು ಅದೇ ಕೈಯಲ್ಲಿ ಇಟ್ಕೊತ ಇದ್ದಾನೆ, ಬಾಯಲ್ಲಿ ಇಟ್ಕೊತ ಇದ್ದಾನೆ. ಭಾಳ ಹೊಟ್ಟೆ ಹಸಿವು ಆಗ್ಬಿಟ್ಟೈತೆ ಅವನಿಗೆ. ಹಾಲು ಕೊಟ್ಟಿದ್ದೆ ಎದ್ದ ತಕ್ಷಣ, ಹಾಲು ಕುಡ್ದಿದ್ದ. ಈ ಕಡೆ ಸಾಂಬಾರು ರೆಡಿ ಆಯಿತು, ಅನ್ನನೂ ಆಗಿದೆ. ಮುದ್ದೆ ಒಂದು ಮಾಡಬೇಕೀಗ. ಮುದ್ದೆ ಒಂದು ಆದರೆ ಆಯಿತು. ಅವ್ರ ಅಪ್ಪಾಜಿ ಸ್ನಾನಕ್ಕೆ ಹೋಗಿದ್ದಾರೆ. ಸ್ನಾನಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ಮುದ್ದೆ ಆಗಿರಬೇಕು. ಅವರು ಊಟ ಮಾಡಿ ಇನ್ನೇನು ಹೋಗ್ತಾರೆ ಅಂಗಡಿಗೆ. ನನ್ನ ಮಗ ಅಂತೂ ತುಂಬ ಚೆನ್ನಾಗಿ ಊಟ ಮಾಡ್ತಾಯಿದ್ದಾನೆ. ಅವ್ರು ಎಷ್ಟು ಹಠ ಮಾಡ್ತಿದ್ದ ಅಷ್ಟು ಚೆನ್ನಾಗಿ ಊಟ ಮಾಡ್ತಾಯಿದ್ದಾನೆ ಇವಾಗ ಫೀಡ್ ಮಾಡಿದ ಮಾಡಿಸ್ ಬಿಡಿಸ್ದಾಗಿಂದ. ನನಗಂತೂ ಈಗ ಊಟ ಮಾಡಿದರೆ ಸಾಕಪ್ಪ ಅಂತ ಖುಷಿ ಆಗ್ತಾಯಿದೆ. ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ಬೆಳ ಬೆಳಗ್ಗೆನೆ ಸೋನೆ ಹಿಡಿದ್ಬಿಟ್ಟಿದೆ. ನಾವು ಹಾಯ್ ಫ್ರೆಂಡ್, ಗುಡ್ ಈವ್ನಿಂಗ್. ನಾನಿವತ್ತು ಶನಿವಾರ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಇವತ್ತಿನ ನಮ್ಮ ಮನೇಲಿ ರೆಸಿಪಿ ಚಪಾತಿ ಮತ್ತು ತೊಂಡೆಕಾಯಿ. ನಾನಿಲ್ಲಿ ಚಪಾತಿಗೆ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಈಗ ಚಪ್ ನಮ್ಮ ಮನೆಯವ್ರಿಗೆ ತೊಂಡೆಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ. ತೊಂಡೆಕಾಯಿ ತಂದಿದ್ದರು, ಅದಕ್ಕೆ ತೊಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇನ್ನೇನು ಚಪಾತಿ ಎಲ್ಲ ಉಜ್ಜಿದ್ದಾಯಿತು. ಚಪಾತಿ ಸುಟ್ಟಿದ್ದಾದಮೇಲೆ ಪಲ್ಯ ಮಾಡ್ತೀನಿ ನಾನು. ನೋಡಿ, ನಮ್ಮ ಹಳ್ಳಿ ವಾತಾವರಣ, ನಾವು ಬಂದು ತೋಟದಲ್ಲಿರೋದು ಹೇಗಿಷ್ಟ ಆಗುತ್ತೋ ಹೇಗೆ ಅಂತ ಹೇಳಿ. ನಿಮಗೂ ಇಷ್ಟ, ನಿಮ್ಗೆ ಯಾರ್ಯಾರಿಗೆಲ್ಲ ತೋಟದಲ್ಲಿರೋದು ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೇಳಿದ್ನಲ್ಲ, ನಾವೊಂದು ಊರು ಬಿಟ್ಟು ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ಸ್ ಆಗುತ್ತೆ ನಮ್ಮ ತೋಟ, ನಾಯಕನಹಟ್ಟಿ ರೋಡ್, ಆಯ್ಕಲ್. ಯಾರಾದರೂ ನಮ್ಮೂರ ಕಡೆ ಬಂದಿದ್ದೀರಾ ಅಂತ ದೂರದವರಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಮಗೆ ನಾಯಕನಹಟ್ಟಿ ಬಂದು ನಾವಿರೋ ಹತ್ರ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ, ಮತ್ತು ದುರ್ಗನೂ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ.
ನಮ್ಮ ತೋಟ ಯಾರಾದರೂ ನೋಡಿದ್ದೀರಾ? ಇಲ್ಲಿ ಸುತ್ತಮುತ್ತ ಇರೋರು ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. Please my videos support me. ಬನ್ನಿ, ನಾನಿವತ್ತು ನಿಮಗೆ ತೊಂಡೆಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ನೀವು ಇದೇ ಥರ ಮಾಡಿ. ಹಸಿಮೆಣ್ಸಿನ್ಕಾಯಿ, ಟಮಟೆ ಹಣ್ಣು, ನೀರುಳ್ಳಿ ಮತ್ತು ತೊಂಡೆಕಾಯಿ. ಹಸಿಮೆಣ್ಸಿನ್ಕಾಯಿ ಹಾಕಿದೆ, ಈಗ ನೀರುಳ್ಳಿ ಹಾಕ್ತಾಯಿದ್ದೀನಿ. ತೊಂಡೆಕಾಯಿ ಪಲ್ಯ ಅಂತೂ ಇದೆ. ಪ್ಲೀಸ್ ನೀವು ಎಲ್ಲರೂ ಮಾಡ್ಕೊಂಡು ತಿನ್ನಿ. ಯಾರ್ಯಾರಿಗೆಲ್ಲ ತೊಂಡೆಕಾಯಿ ಪಲ್ಯ ಇಷ್ಟ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಮಾಡಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಒಗ್ಗರಣೆ ಮಾಡಿದ ಮೇಲೆ, ನೀರುಳ್ಳಿ ಬೆಂದಮೇಲೆ ಟಮಟೆ ಹಣ್ಣು ಹಾಕ್ತೀನಿ ನಾನು. ಈಗ ನೀರುಳ್ಳಿ ಸ್ವಲ್ಪ ಹಸಿ ಬಿಸಿ ಬೆಂದಿದೆ. ಈಗ ತೊಂಡೆಕಾಯಿ ಸೇರಿಸ್ತೀನಿ. ಯಾಕಂದರೆ ತೊಂಡೆಕಾಯಿನೂ ಸ್ವಲ್ಪ ಫ್ರೈ ಆಗಬೇಕು, ಅದನ್ನು ಸ್ವಲ್ಪ ಬೇಗ ಬೇಯಲ್ವಲ್ಲ, ಅದಕ್ಕೆ ತೊಂಡೆಕಾಯಿ ಹಾಕ್ಕೊತಾ ಇದ್ದೀನಿ. ತೊಂಡೆಕಾಯಿ ಹಾಕ್ಬಿಟ್ಟು ಒಂದು ಸತಿ ಎಲ್ಲ ಫ್ರೈ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ನೀರು ಹಾಕಿದರೆ ಚೆನ್ನಾಗಿ ಬೇಯುತ್ತೆ ತೊಂಡೆಕಾಯಿ. ಎಲ್ಲ ತೊಂಡೆಕಾಯಿ ಸೇರಿಸ್ದೆ ನಾನು. ಈಗ ಒಂದು ಸರಿ ಮಿಕ್ಸ್ ಕೊಟ್ಟು ಆಮೇಲೆ ನೀರು ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ನೀರು ಹಾಕ್ಕೊಂಡು ಆಮೇಲೆ ಉಪ್ಪು ಸೇರಿಸ್ತೀನಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಖಾರದ ಪುಡಿ. ಖಾರದ ಪುಡಿ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಲ್ಲ, ಭಾಳ ಖಾರ ತಿನ್ನೋರಿದ್ದರೆ ಹಾಕೊಂಡ್ರೆ ಸಾಕು, ಇಲ್ಲಾಂದರೆ ಬೇಡ. ನಾನು ಮಾತಾಡೋದ್ರಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮಿಸಿ, ವಾಯ್ಸು ಕ್ಲೀನಾಗಿ ಕೇಳಿಸಲ್ಲ ಅಂದ್ರೂ ಕ್ಷಮಿಸಿ. ಮುಂದೆ ಬರ್ತಾ ಬರ್ತಾ ನಾನು ನಿಮಗೆ ಚೆನ್ನಾಗಿ ವೀಡಿಯೋ ಮಾಡಿ ತೋರಿಸ್ತೀನಿ. ಈಗ ಉಪ್ಪು ಹಾಕ್ಕೊಂಡೆ, ಚೆನ್ನಾಗಿ ಬೇಯುತ್ತೆ ಅಂತ. ಸ್ವಲ್ಪ ಬೆಂದಿದೆ, ಈಗ ಟಮಟೆ ಹಣ್ಣು ಸೇರಿಸ್ಕೊಳ್ಳೋಣ. ಟಮಟೆ ಹಣ್ಣು ಸೇರಿಸ್ಕೊಂಡ್ಬಿಟ್ಟು ಒಂದು ಮಿಕ್ಸ್ ಕೊಟ್ಟಿದ್ದೀನಿ. ಈಗ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ ನೋಡಿರಿ. ಸ್ವಲ್ಪ ಸಾಂಬಾರು ಪುಡಿ ಹಾಕಿದೆ, ಸ್ವಲ್ಪ ಮಾರುತಿ ಸಾಂಬಾರು ಪುಡಿನೂ ಹಾಕಿದ್ದೀನಿ, ಸ್ವಲ್ಪ ಮನೇಲಿ ಮಾಡಿರೋ ಸಾಂಬಾರು ಪುಡಿನೂ ಹಾಕಿದ್ದೀನಿ ನಾನು. ಈಗ ರೆಡಿ ಆಯಿತು ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಒಂದು ಹತ್ತು ನಿಮಿಷ ಮುಚ್ಚಿಟ್ಟು ಮುಚ್ಚಿ ಸಿಮ್ಮಲ್ಲಿಟ್ಟು ಆಮೇಲೆ ಗ್ಯಾಸ್ ಆಫ್ ಮಾಡಿ ರೆಡಿಯಾಗಿರುತ್ತೆ ಪಲ್ಯ. ನಾನು ಸ್ವಲ್ಪ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಚಳಿ ಎಲ್ಲ ಖಾರ ಇರಲಿ ಅಂತ. ನಮ್ಮ ಮನೇಲೂ ಖಾರ ಜಾಸ್ತಿ ತಿನ್ನಲ್ಲ, ಆದರೂ ಸೇರಿಸ್ತಾ ಇದ್ದೀನಿ.
ಓಕೆ ಫ್ರೆಂಡ್, ಇಷ್ಟ ಆಗಿತ್ತು ನನ್ನ ಹಳ್ಳಿ ಲೈಫ್ ಮತ್ತು ನನ್ನ ತೋಟದ ಜೀವನ. ನಿಮ್ಗೆ ಯಾರಾದರೂ ಯಾರಿಗಾದ್ರೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್. ಇಷ್ಟೊತ್ತು ಯಾರ್ಯಾರೆಲ್ಲ ಎಲ್ಲರೂ ನನ್ನ ವಿಡಿಯೋ ನೋಡಿದ್ದೀರೋ ಅವ್ರಿಗೆಲ್ಲ ತುಂಬ ಧನ್ಯವಾದ ಫ್ರೆಂಡ್ಸ್. Bye, good night.